ರಾತ್ರಿ 8 ಗಂಟೆ ಬಂದೊಟ್ಟಿಗೆ
ಇವರು ಹೋಗಿ ಕೆಲ್ಸಕ್ಕೆ ಹೋದಟ್ಗೆನೆ.
ಮತ್ತೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿ.
ನಮಸ್ಕಾರ ಸರ್ ಎಲ್ಲರಿಗೂ. ಇದು ನಮ್ಮ ಭೂಮಿ ಪ್ರಿಯ ಚಾನಲಿಂದ. ಇದು ನಮ್ಮ ಚಿತ್ರದುರ್ಗ. ಚಿತ್ರದುರ್ಗದಲ್ಲಿ ಯಾರಾದರೂ ಒಂದು ಒಳ್ಳೆ
ಮಾಡಿದ್ದಾರೆ.
ನೋಡಿ, ಬಿಲ್ಡಿಂಗು ಸೇಲ್ಗಿದೆ ಕಂಪ್ಲೀಟಾಗಿ. ಇದು first floor, ground floor, first floor, second floor, third floor, total ನಾಲ್ಕು ಮನೆಗಳು ಬರುತ್ತೆ. ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಕನ್ಸ್ಟ್ರಕ್ಷನ್ನಲ್ಲಿ ಇದ್ದು ಸೇಲ್ ಮಾಡ್ತಾವ್ರೆ. ಇದು ಎಂಟ್ರೆನ್ಸು. ಇದು ಈ ಕಡೆ ಸಂಪಿದೆ. ಚಿಕ್ಕದಾಗಿ ಯಾರಾದರೂ ಮನೇನ ರೆಡಿ ಇರೋದಂತ ತೊಗೊಂಡು ಇದನ್ನು ಕಂಪ್ಲೀಟ್ ಡೆವಲಪ್ಮೆಂಟ್ ಮಾಡ್ತೀನಿ ಅನ್ನೋರಿಗೆ ಈ ಒಂದು ಮನೆ. ಇದು ಹಾಲು. ಈ ಕಡೆ ಇದು ಕಿಚನ್ ಬರುತ್ತೆ. ಇದು ಬೆಡ್ರೂಮ್ ಬರುತ್ತೆ. ಬೆಡ್ರೂಮ್ ಬಂದು ನೆಕ್ಸ್ಟ್ ಇದು ಸಹ ಬೆಡ್ರೂಮು, ಇದು ಸಹ ಬೆಡ್ರೂಮು. ನೆಕ್ಸ್ಟ್ ಈ ಕಡೆ ಬಂದುಬಿಟ್ಟು ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್ ಬರುತ್ತೆ. ತುಂಬ ಚೆನ್ನಾಗಿದೆ. 20-30 ಡೈಮೆನ್ಷನ್ನಲ್ಲಿ ನಿಮಗೆ ತುಂಬ ಒಳ್ಳೆ ಎಲ್ಲ ಕಾಲೋನಿ ಎಲ್ಲ ಡೆವಲಪ್ಮೆಂಟ್ ಇದೆ. ಇದು ರೆಂಟ್ ಕೊಡೋಂಥ ಪರ್ಪಸ್ಸು ಅಥವಾ ನೀವು ವಾಸಕ್ಕಾಗಿಯೂ ಇರ್ಬೋದು ಅನ್ನೋ ಥರ ಇದ್ಮೇಲೆ ಇದನ್ನು ಯೂಸ್ ಮಾಡ್ಕೊಬೋದು. ಸಂಪ್ ಇದೆ ಇಲ್ಲಿ. ಮತ್ತು ಮೇಲ್ಗಡೆನೂ ಸಹ ಸೇಮ್ ಸ್ಟಿಚರಲ್ಲಿ ಕಟ್ಟಿರೋದು. ಮೆಟ್ಲಿದೆ ವಾಸಕ್ಕೆ. ಎಲ್ಲ ಮನೆಗಳೆಲ್ಲ ಇದೆ. ಇದು ಮೆಟ್ಲು, ಮೇಲ್ಗಡೆ ಎಲ್ಲ ಹೋಗೋದಕ್ಕೆ ಅವಕಾಶ ಇದೆ. ಚೆನ್ನಾಗಿದೆ. 20-30 ಸೈಟ್. ಇದು ಮೇಲ್ಗಡೆಗೆ. ಇದು ಇದೇ ಥರ ಮತ್ತು ಮೇಲ್ಗಡೆ ಹೋಗೋದಕ್ಕೆ. ಇದು ಸಹ ಮನೆ ಎಲ್ಲ ರೆಡಿ ಇದೆ. ಜಸ್ಟ್ ಇದನ್ನೆಲ್ಲ ಗಿಲಾವೆಲ್ಲ ಆಗಿದೆ. ಕಿಟಿಕಿಗಳು ಇವೆಲ್ಲ ಮಾಡಿಕೊಂಡು ಮುಂದಿನೆಲ್ಲ ಸೆಟ್ ಮಾಡ್ಕೊಬೋದು. ಎಲ್ಲ ಏರಿಯಾ ಎಲ್ಲ ಫುಲ್ ಡೆವಲಪ್ಮೆಂಟ್ ಇದೆ. ಇದು ಅಷ್ಟೇ, ಇದು ಒಳ್ಳೆ ಗಾಳಿ ಬೆಳಕು ಬರುತ್ತೆ. ಈ ಕಡೆ ಬೆಡ್ರೂಮು, ಆ ಕಡೆನೂ ಬೆಡ್ರೂಮು, ಇದು ಕಿಚನ್ನು ಮತ್ತು ಇದು ಟಾಯ್ಲೆಟು. ಇದೇ ಥರ ಟೋಟಲ್ ನಾಲ್ಕು ಮನೆ ಬರ್ತವೆ. ಚಿತ್ರದುರ್ಗದಲ್ಲಿ ಯಾರಾದರೂ ಒಳ್ಳೆ ಬಾಡಿಗೆ ಬರುವಂಥ ಒಂದು ಮನೆ ತೊಗೊಳ್ಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡವ್ರಿಗೆ ಈ ಒಂದು ಮನೆ ತುಂಬ ಚೆನ್ನಾಗಿದೆ. ನಾಲ್ಕು ಮನೆ ಬಾಡಿಗೆ ಬೇಕು ನನಗೆ ಅನ್ನೋರಿಗೆ ಕಾಲ್ ಮಾಡಿ. ಇದು 100% ತುಂಬ ಚೆನ್ನಾಗಿದೆ. ಪೇಪರ್ಸ್ ಎಲ್ಲ ಚೆನ್ನಾಗಿದೆ. ಅನುಕೂಲ ಆಗುತ್ತೆ. ಒಳ್ಳೆ ಗಾಳಿ ಬೆಳಕು. 20-30 ಡೈಮೆನ್ಷನ್. ನಾಲ್ಕು ಅಂತಸ್ತಿದೆ. ಈ ಕಡೆ ಮೆಟ್ಲು ಮತ್ತು ಇದೇ ಥರ ಮೇಲ್ಗಡೆ ಇದೆ.
ಈ ಕಡೆ ಎಲ್ಲ ಬೆಟ್ಟ, ಒಳ್ಳೆ ವ್ಯೂ ನಾಲ್ಕು ಕಡೆಗೂ. ಮತ್ತು ಇದೇ ಮೇಲೆ ಹೋದರೆ ಈ ಥರ ಬರುತ್ತೆ. ಈ ಕಡೆ ಬೆಂಗಳೂರು ಹೈವೇ ಬರುತ್ತೆ, ಈ ಕಡೆ ಸರ್ಕಲ್ ಬರುತ್ತೆ. ಎಲ್ಲ ಏರಿಯಾ ಎಲ್ಲ ಚೆನ್ನಾಗಿದೆ ನೋಡಿ. ಎಲ್ಲ ಒಳ್ಳೊಳ್ಳೆ ಮನೆಗಳಿದೆ.